Hi guys, welcome back to my YouTube channel. ಎಲ್ಲ ಸಾಮಾನು ಪ್ಯಾಕ್ ಆಗಿದೆ ಗೈಸ್ ನಾಳೆಗೆ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಇವತ್ತಿನ ಬ್ಲಾಗ್, ಏನು ಟಾಪಿಕ್ ಅಂತ ಹೇಳ್ತೀನಿ. ಸೊ ನಾವು ಆ್ಯಕ್ಚುಲಿ ಪಾಪುಗೆ ಎರಡನೇ ಮುಡಿ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಮತಿತಾಲೇಶ್ವರ ಅಂತ. ನೈಟೇ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ಇವಾಗ ಟೈಮ್ ಸಿಕ್ಸ್ ಥರ್ಟಿ ಸೆವೆನ್ ಆಗಿರ್ಬೋದು. ಎಲ್ಲ ಸಾಮಾನನ್ನ ಶಿಫ್ಟ್ ಮಾಡಿದ್ದಾರೆ ಕಾರ್ಗೆ ಹೊರಡೋದಕ್ಕೆ. ಸೊ ಬೇಗ ಹೋದರೆ ಬೇಗ ಎಲ್ಲ ಸ್ನಾನ ಎಲ್ಲ ಮಾಡಿ, ಪೂಜೆ ಮಾಡಿ, ಅಡುಗೆ ಮಾಡಿ ಬೇಗ ಬರಬಹುದು ಅಂತ ಬೇಗ ಹೊರಟಿದ್ದೀವಿ. ಸೊ ಫೈನಲಿ ಬಿಟ್ವಿ ಇವಾಗ ಮನೇನ ನಾವು ಹೋಗೋದಕ್ಕೆ. ಸೊ ಅಲ್ಲಿಗೆ ಹೋಗಿ ಅಲ್ಲಿ ಫಸ್ಟು ಸ್ನಾನ ಮಾಡಿ, ಆಮೇಲೆ ದೇವ್ರಿಗೆ ಪೂಜೆ ಮಾಡಿ, ಅಡುಗೆ ಮಾಡಿ ತಿನ್ಕೊಂಡು ಬರೋ ಅಂಥ ಪದ್ಧತಿ ಇದೆ. ಸೊ ನಮ್ಮ ನಮ್ಮ ಕಡೆ ಪಾಪುಗೆ ಎರಡನೇ ಮುಡಿ ಅಲ್ಲಿ ಕೊಡ್ತೀವಿ. ಟೈಮ್ ಇವಾಗ ಒಂದು ಸೆವೆನ್ ಸೆವೆನ್ ಥರ್ಟಿ ಆಗಿರ್ಬೋದು. ಅಲ್ಲಿ ನೋಡಿ ಗೈಸ್, ಸನ್ರೈಸ್ ಸನ್ರೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಆಲ್ರೆಡಿ ನೋಡಿ ಎಷ್ಟು ಬಿಸಿಲು ಬಂದ್ಬಿಟ್ಟಿದೆ ಬೆಳಗ್ಗೆನೆ. ಈ ವರ್ಷ ಆದರೂ ಗೈಸ್ ತುಂಬ ಬಿಸಿಲು, ಮಳೆ ಬೇರೆ ಆಗಿಲ್ಲ, ತುಂಬ ಕಷ್ಟ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸೂರ್ಯ. ಈ ಥರ ಮೈಲ್ಡಾಗಿರಬೇಕು ಟ್ರಾವೆಲಿಂಗಿಗೆ, ಬಿಸಿಲಿರಬಾರ್ದು, ಥಂಡಿ ಗಾಳಿ ಇದ್ದರೆ ಟ್ರಾವೆಲಿಂಗ್ ಮಾಡ್ದಂಗೆ ಅನಿಸಲ್ಲ. ಸೊ ಇವಾಗ ಬನ್ನೂರು ರೀಚ್ ಆಗಿದ್ದೀವಿ ಗೈಸ್. ಇದು ಬನ್ನೂರು ಸೇತುವೆ. ಇಲ್ಲಿ ಆ್ಯಸ್ ಯೂಶ್ವಲ್ ನಾವು ಯಾವಾಗಲೂ ಬನ್ನೂರು ಸೈಡಿಂದ ಮಳವಳ್ಳಿಗೆ ಹೋದಾಗೆಲ್ಲ ಹೂವು ತಗೋತೀವಿ. ಸೊ ಬನ್ನೂರಲ್ಲಿ ಇವಾಗ ಹೂವು ತಗೊಂಡು ಹೊರಡ್ತೀವಿ. ಸೊ ಫೈನಲಿ ಇವಾಗ ಮಳವಳ್ಳಿ ರೀಚ್ ಆಗಿದ್ದೀವಿ ನಾವು. ಸೊ ಇಲ್ಲಿ ಪಾಪು ಮನಿಕೊಂಡಿದ್ಲು, ಇವಾಗ ಎದ್ಬಿಟ್ಟಿದ್ದಾಳೆ. ಸೊ ಅವಳಿಗೆ ತಿಂಡಿ ತಗೊಂಡ್ವಿ, ದೋಸೆ ತಗೊಂಡು ಇವಾಗ ಹೊರಡಬೇಕು. ಸೊ ಇಲ್ಲಿ ಗಾಯ್ಸ್ ಪೂಜೆಗೆ ಬಾಳೆಹಣ್ಣು ತಗೋಬೇಕು. ಸೊ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ ಬಾಳೆಹಣ್ಣು ತಗೊಳ್ಳೋದಕ್ಕೆ. ಬಾಳೆಹಣ್ಣು ತಗೊಂಡು ಹೊರಡೋಣ. ಸೊ ಗಾಯ್ಸ್ ನಾವು ಇವಾಗ ದೇವಸ್ಥಾನ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಇವಾಗ ಪಾರ್ಕಿಂಗಿಗೆ ಜಾಗ ಹುಡುಕಿ ಅಡುಗೆ ಮಾಡೋದಕ್ಕೆ ಸ್ಪಾಟ್ ಹುಡುಕಬೇಕು. ಎಲ್ಲ ಹುಡುಕಿ ರೆಡಿ ಮಾಡ್ಕೋಬೇಕು.
ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇದೆ. ಆಮೇಲೆ ರಜಾ ಇರೋದ್ರಿಂದ ಅಂತೂ ಇನ್ನೂ ರಶ್ ಜಾಸ್ತಿ. ಸೊ ಆಲ್ರೆಡಿ ಬೇಗ ಬಂದ್ಬಿಟ್ಟಿದ್ದಾರೆ ಎಲ್ಲರೂ ಜಾಗ ಆಕ್ಯುಪೈ ಮಾಡ್ಕೊಳ್ಳೋಕ್ಕೆ. ಬಿಸಿಲಿರುತ್ತೆ, ಸೊ ನೆರಳು ಇರೋ ಅಂಥ ಜಾಗನ ಹುಡುಕಿ ಈಗ ಆಕ್ಯುಪೈ ಮಾಡ್ಕೋಬೇಕು. ಸೊ ಹುಡುಕ್ತಾ ಇದ್ದೀವಿ ಎಲ್ಲಿ ಜಾಗ ಖಾಲಿ ಇದೆ ಅಂತ. ಸೊ ಫೈನಲಿ ಒಂದು ಜಾಗ ಖಾಲಿ ಸಿಕ್ತು. ಅಲ್ಲಿ ಚೆನ್ನಾಗೂ ಇದೆ, ನೆರಳು ಇದೆ, ಪಕ್ಕ ಬಾವಿನೂ ಕೂಡ ಇದೆ ಗೈಸ್. ಅಕ್ಕ ಆ್ಯಂಡ್ ಫ್ಯಾಮಿಲಿ ಕೂಡ ಇನ್ನೇನು ಫೈವ್ ಮಿನಿಟ್ಸಿಗೆ ರೀಚ್ ಆಗ್ತಾರೆ.
ನಾವೀಗ ಖುಷಿಗ್ ಬಂದ್ರು ಹುಷಾರಿಲ್ಲ.
ಇವಳಮ್ಮ ಕಾಲ್ ಮಾಡಿದ್ದು.
ಗೈಸ್, ಯಾರು ಮುಖನ ತೊಳೆದಿಲ್ಲ ಗೈಸ್.
ಯಾರು ಮುಖ ತೊಳ್ದಿಲ್ಲ, ಇವಾಗ ತೊಳಿಬೇಕು.
ನಿಮ್ ಬಟ್ಟೆ
ಏನಮ್ಮ
ನನ್ ಬಟ್ಟೆ
ನಿಮ್ ಬಟ್ಟೆ
ಎತ್ಕೊಂಡಿಲ್ವಾ? ವಾ
ನನ್ ತಮ್ಮ ಗೈಸ್, ಕಲರ್ ಡಿಫ್ರೆನ್ಸ್.
ಮಗು ಬಟ್ಟೆ ಎತ್ಕವ.
ವಾ, ಎಷ್ಟು ಚೆನ್ನಾಗಿದೆ,
ನಾ ಪಾಪುಗೆ ಅಂತ ಕಷ್ಟಪಟ್ಟು ತಂದಿರೋ.
ಹಾ, ಇದು ತಂದೆಮ್ಮ. ಅಮ್ಮ, ಇದು ತಂದೆ ಅಮ್ಮ. ಅಮ್ಮ, ಇದು ತಂದೆ ಅಮ್ಮ.
ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಮೇನಾಗಿ ಸಂಡೇ ಮತ್ತು ಥರ್ಸ್ಡೇ ಪೂಜೆ ಮಾಡಿ ಅಡುಗೆ ಮಾಡಿ ಹೋಗ್ತಾರೆ. ಬೇರೆ ದಿನಾನೂ ದೇವಸ್ಥಾನ ತೆಗ್ದಿರುತ್ತೆ, ಬಟ್ ಮೇನ್ ವಾರ ಅಂದರೆ ಥರ್ಸ್ಡೇ ಆ್ಯಂಡ್ ಸಂಡೇ. ನಾವು ಈಗ ಮುಡಿ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಹಾಯ್
ಸ್ಲಿಪ್ಪರ್ ಬೇಡ ಅಲ್ಲಿಗೆ.
ಹಾಯ್, ಸಾಕು.
ಎಲ್ಲಾರ್ಗು ಇಲ್ಲಿ ಇಲ್ಲೇ ಆಯ್ ಮಾಡು.
ಹಾಯ್.
ಹಾಯ್.
ಈ ದೇವಸ್ಥಾನದ ಪದ್ಧತಿ ಏನು ಅಂದರೆ, ಸ್ಟಾರ್ಟಿಂಗಲ್ಲಿ ಸಿಗೋ ಅಂಥ ಕೊಳದಲ್ಲಿ ನೀರು ಹಾಕ್ಕೊಂಡು ದೇವಸ್ಥಾನ ತನಕ ಅಡ್ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಅಲ್ಲಿ ಸ್ನಾ ಎರಡನೇ ಕೊಳದಲ್ಲಿ ಸ್ನಾನ ಮಾಡಿ ನಾಗರಕಳಗೆ ತನಿ ಹೆರೆದು ಅಡುಗೆ ಮಾಡಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನೆಲದೊಪ್ಪದ ಬಿಡೋ ಅಂಥ ಪದ್ಧತಿ. ಸೊ ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಸಿಗೋ ಅಂಥ ಕೊಳಕ್ಕೆ ಹೋಗ್ತಾ ಇದ್ದೀವಿ. ಈ ಕೊಳನ ಮಂಜನ ಕೊಳ ಅಂತ ಕರೀತಾರೆ. ದೇವಸ್ಥಾನ ಒಳಗೆ ಹೋಗೋ ಮುಂಚೆ ಈ ಕೊಳದಲ್ಲಿ ಯಾವಾಗಲೂ ನೀರು ಹಾಕ್ಕೊಂಡು ಪ್ರೋಕ್ಷಣೆ ಮಾಡ್ಕೊಂಡು ಹೋಗಬೇಕು. ನೀರು ಹಾಕ್ಕೊಂಡಾದ್ಮೇಲೆ ದೇವಸ್ಥಾನ ತನಕ ಅಡ್ಡ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ಹರಕೆ ಮಾಡ್ಕೊಂಡಿರೋರು ಉರುಳು ಸೇವೆನೂ ಮಾಡ್ತಾರೆ. ಸೊ ದೇವಸ್ಥಾನ ತನಕ ಅಡ್ಡ ನಮಸ್ಕಾರ ಮಾಡಿ ಹೋಗಬೇಕು. ಆಮೇಲೆ ಲಾಸ್ಟಿಗೆ ಗೋಪುರ ಮುಂದೆ ಅಡ್ಡ ನಮಸ್ಕಾರ ಮಾಡಬೇಕು. ಸೊ ಗೈಸ್, ಲಾಸ್ಟ್ ಟೈಮ್ ಕೂದಲು ನೋಡ್ಕೋತಾ ಇದ್ದೀನಿ ಪಾಪುದು. ಇನ್ನೇನು ಮುಡಿ ಕೊಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಪಾಪುಗೆ. ಸೊ ಬೋಳಾಗ್ತಾ ಇಲ್ಲ ಏ ಪಾಪು.
ಸೊ ಇಲ್ಲೇ ಸ್ನಾನ ಮಾಡುವಂಥ ಜಾಗ. ಇಲ್ಲಿ ಸ್ನಾನ ಮಾಡಿದ ನಂತರ ತನಿ ಹರಿಯಕ್ಕೆ ಹೋಗಬೇಕು. ಈಗ ಪಾಪುನ ಮುಡಿ ಕೊಡೋಕೆ ಕರ್ಕೊಂಡು ಹೋಗಿದ್ದಾರೆ. ಸೊ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಇಲ್ಲಿ ನಾಗರಕಲ್ಲಿದೆ, ಅಲ್ಲಿ ತನಿ ಹರಿಬೇಕು. ತನಿ ಹರಿದು ಪೂಜೆ ಮಾಡಿ ಬರ್ತೀವಿ. ಸೊ ಈಗ ಇಲ್ಲಿ ತನಿ ಹರಿದು ಎಲ್ಲ ಆಗಿದೆ ಗೈಸ್. ಈಗ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ನಮಸ್ಕಾರ ಮಾಡಿ ಅಡುಗೆ ಮಾಡೋಕ್ಕೆ ಹೋಗ್ತೀವಿ. ಈಗ ಪೂಜೆ ಎಲ್ಲ ಆಗಿದೆ ಗೈಸ್. ಇಲ್ಲಿ ಮತ್ತಿ ಮರ ಇದೆ, ನಾವು ಅದ್ರ ಕೆಳಗಡೆ ಕೂತಿದ್ದೀವಿ. ಈ ಮರದಿಂದನೇ ಈ ಸ್ಥಳಕ್ಕೆ ಮತ್ತಿತಾಲೇಶ್ವರ ಅಂತ ಹೆಸರು ಬಂದಿರೋದು. ಸೊ ಇವಾಗ ಅಡುಗೆ ಮಾಡಬೇಕು ಗೈಸ್. ಅದಕ್ಕೆ ಅಮ್ಮ ಫಸ್ಟ್ ಒಲೆ ಪೂಜೆ ಮಾಡಿದ್ದಾರೆ, ಎಲ್ಲರಿಗೂ ಮಂಗಳಾರತಿ ಕೊಡ್ತಾಯಿದ್ರು. ಸೊ ಮನೆಯಿಂದ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡು ಬರೋ ಹಾಗಿಲ್ಲ, ಎಲ್ಲನೂ ಇಲ್ಲೇ ಬಂದು ಈ ಸ್ಥಳದಲ್ಲೇ ಎಲ್ಲ ಮಾಡಬೇಕು. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಫಸ್ಟ್ ಕಾಫಿ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಎಲ್ಲರೂ ಉಪವಾಸ ಇದ್ದಾರೆ, ಯಾರೂ ಏನೂ ತಿಂದಿಲ್ಲ ಬೆಳಗ್ಗೆಯಿಂದ. ಅದಕ್ಕೋಸ್ಕರ ಫಸ್ಟ್ ಕಾಫಿ ಇಡ್ತಾ ಇದ್ದಾರೆ ಅಮ್ಮ. ಆಮೇಲೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಇವಾಗ. ಬಾತ್ಗೆ ಸಾಂಬಾರಿಗೆ ಎಲ್ಲ ತರಕಾರಿಗಳನ್ನ ಹಚ್ಕೋಬೇಕು. ಸೊ ಎಲ್ಲ ಅಡುಗೆ ನಡೀತಾ ಇದೆ. ಕೆಲವರು ಅಡುಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಶಿವಣ್ಣ ವಡೆಗೆ ರುಬ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಮತ್ತು ಅವರು ಸೇರಿ ವಡೆ ರುಬ್ಬ ಅಂತ ಕಾರ್ಯಕ್ರಮನ ವಹಿಸ್ಕೊಂಡಿದ್ರು. ಸೊ ಅಕ್ಕ ಮತ್ತು ಜಾನ್ವಿ ಫುಲ್ ಕಟಿಂಗ್ ಚಾಪಿಂಗಲ್ಲಿ ಬ್ಯುಸಿ ಇದ್ದಾರೆ. ಪಾಪು ಮನಿಕೊಂಡಿದ್ಲು, ಸೊ ನಾನು ಅವಳನ್ನ ಎತ್ಕೊಂಡು ಕೂತಿದ್ದೆ. ಸೊ ಏನು ನಾನು ಅಷ್ಟು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಮತ್ತು ಶಿವಣ್ಣ ಸೇರಿ ವಡೆ ಮತ್ತು ಪಾಯಸಕ್ಕೆ ಫುಲ್ ರುಬ್ಬಿ ಕೊಟ್ಟರು ಗೈಸ್. ಮನೇಲಿ ಎಲ್ಲ ಮಿಕ್ಸಿ ಗ್ರೈಂಡರ್ ಯೂಸ್ ಮಾಡಿ, ಒಲ್ಕಲ್ ಯಾರೂ ಅಷ್ಟು ಯೂಸ್ ಮಾಡಲ್ಲ ಇವಾಗ. ಸೊ ಇಲ್ಲಿ ಒಲ್ಕಲ್ಲಲ್ಲಿ ರುಬ್ಬಿ ಮಾ ಅಡುಗೆ ಮಾಡಬೇಕು. ಪಾಪು ಮಲ್ಕೊಬಿಟ್ಟಿದ್ದಾಳೆ. ಸೊ ಈಗ ನಮ್ಮ ಮಾವನೂ ಹೆಲ್ಪ್ ಮಾಡ್ತಾ ಇದ್ದಾರೆ ಅವ್ರಿಗೆ, because ಬಾತ್ಗೂ ಮಸಾಲೆ ರುಬ್ಬಬೇಕು, ವಡೆಗೂ ರುಬ್ಬಬೇಕು, ಆಮೇಲೆ ಪಾಯಸಕ್ಕೂ ಕಾಯಿ ರುಬ್ಬಬೇಕು. ಸೊ ಪಾಪ ತುಂಬ ಟಯರ್ಡ್ ಆಗಿಬಿಟ್ಟಿದ್ರು ಇಬ್ಬರೂ ಅದಕ್ಕೆ. ಸೊ ಜಾನ್ವಿ ಫುಲ್ ಅವ್ರ ಅಪ್ಪಂಗೆ ಗಾಳಿ ಬೀಸ್ತಾ ಇದ್ದಾಳೆ, ಸೆಕೆ ಇದೆ, ಫುಲ್ ಟಯರ್ಡ್ ಆಗಿದ್ದಾರೆ ಅವ್ರ ಡ್ಯಾಡಿ ಅಂತ. ಆ್ಯಂಡ್ ಅಮ್ಮ ಒಗ್ಗರಣೆ ಹಾಕ್ತಾಯಿದ್ದಾರೆ ಅಡುಗೆಗೆ.
ಸಾಂಬಾರು ಆಲ್ಮೋಸ್ಟ್ ರೆಡಿಯಾಗಿದೆ, ಕುದೀತಾ ಇದೆ ಗೈಸ್. ಪರಿಮಳ ಅಂತೂ ಸೂಪರಾಗಿ ಬರ್ತಿತ್ತು. ನಮ್ಮದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಇರಲಿ, ಸ್ವಲ್ಪ ಹೆಲ್ಪ್ ಇರಲಿ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಒಲ್ಕಲ್ಲಲ್ಲಿ ರುಬ್ತಿರೋದು, ಪರವಾಗಿಲ್ಲ, ಒಂದು ಮಟ್ಟಿಗೆ ರುಬ್ಬಿದೆ.
ವಡೆ ರುಬ್ಬಿದ ಎಕ್ಸ್ಪೀರಿಯನ್ಸು.
ಸೂಪರ್ ಆಗಿ.
ಒಂದು ವಾರ ಇರಲಿ ಅವನಲ್ಲಿ, ಅಲ್ಲಿ ಒಂದು ತಿಂಗಳು ಮೂರು ವಾರ ಅಲ್ಲಿರೋಣ.
ಏನಪ್ಪ ನೀನು?
ಶಿವಣ್ಣ, ವಡೆ ರುಬ್ಬಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಆಯ್ತಾ?
ನಾಲ್ಕು ಜನದ್ದು.
ಎಷ್ಟು ದಿನ ರುಬ್ಬಿಸ್ಕೊತಾ ಇದ್ವಿ, ಇವತ್ತು ರುಬ್ಬಿದ್ದ ಒಂದು ಅನುಭವ ಆಯ್ತು.
ದಿನ ನಿಮ್ಮನ್ನ ಬೇರೆಯವ್ರು ರುಬ್ತಾ ಇದ್ರು, ಇವತ್ತು ನೀವು ವಡೆ ರುಬ್ಬಿದೀರಾ.
ಸೊ ಇವಾಗ ಊಟಕ್ಕೆ ಕೂತಿದ್ದೀವಿ ಗೈಸ್. ಅಮ್ಮ ಬಡಿಸ್ತಾ ಇದ್ದಾರೆ. ಸೊ ನಾವೆಲ್ಲ ನೆಲದೊಪ್ಪತ್ತಿದ್ವಿ, ಉಪವಾಸ ಇದ್ವಿ ಬೆಳಗ್ಗೆಯಿಂದ. ಸೊ ಈಗ ನೆಲದೊಪ್ಪತ್ತು ಬಿಡ್ತಾ ಇದ್ದೀವಿ. ಮನಸ್ಸಲ್ಲಿ ಏನೇ ತೊಂದರೆಗಳಿದ್ರು, ಏನೇ ಯಾವುದೇ ಥರ ಸಮಸ್ಯೆ ಇದ್ದರೆ ಹರಕೆ ಮಾಡಿಕೊಂಡು ನೆಲದೊಪ್ಪತ್ತು ಬಿಡ್ತೀನಿ ಅಂತ ಅಂದ್ಕೊಂಡ್ರೆ ಇಲ್ಲಿ ಖಂಡಿತ ನಿಮ್ಮೆಲ್ಲ ಆಸೆ ಪೂರ್ತಿ ಆಗುತ್ತೆ. ಆ ನೆಲದೊಪ್ಪತ್ತು ಮಾಡೋದು ಮೇನಾಗಿ ಏನಕ್ಕೆ ಅಂದರೆ ಸ್ವಾಮಿ ನೆಲದ ಒಳಗಿರೋದು. ಸೊ ಇಲ್ಲಿ ನೆಲದ ಮೇಲೆ ಊಟ ಮಾಡಿ ಈ ಅನ್ನನ ನೆ ಸ್ವಾಮಿಗೆ ಅರ್ಪಿಸಿದ್ರೆ ಅವನಿಗೆ ಖುಷಿ ಆಗುತ್ತೆ. ಸೊ ನೆಲದೊಪ್ಪತ್ತು ಬಿಡೋದು ಇಲ್ಲಿ ಯೂಶ್ವಲಿ ಅಡುಗೆ ಮಾಡಿ ಯೂಶ್ವಲಿ ನೆಲದೊಪ್ಪತ್ತು ಬಿಡ್ತಾರೆ. ಅದು ಊಟ ಎಲ್ಲ ಆಯಿತು, ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು, ಮುಡಿ ಎಲ್ಲ ಕೊಟ್ಟಾಯಿತು ಗೈಸ್. ಸೊ ಎಲ್ಲ ಮುಗೀತು, ಈಗ ಹೊರಟಿದ್ದೀವಿ. ಅಕ್ಕ ಅವರೆಲ್ಲ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದಾರೆ, ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ.
ಸೊ ಅಕ್ಕ ಅವ್ರು ಹೊರಟಿದ್ದಾರೆ ಗೈಸ್ ಬ್ಯಾಂಗ್ಳೂರ್ಗೆ. ಸೊ ನಾವು ಇವಾಗ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಈ ದೇವಸ್ಥಾನ ಮತಿತಾಲೇಶ್ವರ ಬಂದು ಎರಡು ಕಡೆ ಇದೆ. ಒಂದು ಬನ್ನೂರು ಹತ್ರ ಇದೆ, ಇನ್ನೊಂದು ಮಳವಳ್ಳಿ ಹತ್ರ ಇದೆ. ಸೊ ನಾವು ಬಂದಿರೋಂಥ ದೇವಸ್ಥಾನ ಇರೋದು ಮಳವಳ್ಳಿ ಹತ್ರ ಕಳ್ಬೇರ್ನಲ್ಲಿ ಗ್ರಾಮ ಅಂತ ಇದೆ. ಅದರೊಳಗೆ ಮತಿತಾಳೇಶ್ವರ ದೇವಸ್ಥಾನ ಅಂತ ನೀವು ಯಾರನ್ನೇ ಕೇಳಿದ್ರು ಹೇಳ್ತಾರೆ. ಸೊ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ನಿಮಗೆ ಯಾವುದೇ ಥರ ಚರ್ಮ ರೋಗಗಳಿದ್ದರೆ ಇಲ್ಲಿ ಬಂದರೆ ಖಂಡಿತ ವಾಸಿಯಾಗುತ್ತೆ. ಇದು ಎರಡನೇ ಸುಬ್ರಹ್ಮಣ್ಯ ಅಂತ ಹೇಳ್ತಾರೆ. ಕುಕ್ಕೆಗೆ ಹೋಗೋಕ್ಕಾಗದೇ ಇರೋರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಸೊ ನಾವು ಹೊರಟಿದ್ದೀವಿ ಗೈಸ್ ಮೈಸೂರು ಕಡೆ. I hope ನಿಮ್ಮೆಲ್ರಿಗೂ ಈ ಬ್ಲಾಗ್ ಇಷ್ಟ ಆಯಿತು ಅಂತ. ಸೊ ಪ್ಲೀಸ್ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ and keep waiting for more vlogs. Bye bye.